ಈ ಒಂದು ಎಲೆ ಸಾಕು ಹೊಟ್ಟೆಯ ಭಾಗವನ್ನು ಕರಗಿಸಲೇಬೇಕು ಅಂತನ್ನೋರಿಗೆ ಸೂಪರಾಗಿ ವರ್ಕ್ ಆಗುತ್ತೆ. ಹೊಟ್ಟೆಯ ಫ್ಯಾಟನ್ನು ಮಂಜಿಗಿಂತಲೂ ಫಾಸ್ಟಾಗಿ ಕರಗಿಸಲು ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ತೂಕ ಇಳಿಸಲೇಬೇಕು, ಹೊಟ್ಟೆ, ತೊಡೆ, ತೋಳು, ಸೊಂಟದ ಭಾಗದ ಕೊಬ್ಬನ್ನು ಕರಗಿಸಲೇಬೇಕು, ಸ್ವಲ್ಪನಾದರೂ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅನ್ನುವಂಥ ದೃಢ ನಿರ್ಧಾರದಿಂದ ಈ ಒಂದು ಮನೆಮದ್ದನ್ನು ಮಾಡಿ ಬರೀ ಏಳೇಳು ದಿನಗಳಲ್ಲಿ ಎಂಟರಿಂದ ಹತ್ತು ಕೆ ಜಿಯಷ್ಟು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ವಿಪರೀತವಾಗಿ ಹೆಚ್ಚಾಗಿರುವಂಥ ತೂಕ ಆಗಿರ್ಬೋದು, ಕೊಬ್ಬು, ಕೊಲೆಸ್ಟ್ರಾಲು, ಇದಕ್ಕೆಲ್ಲ ನಿಜವಾದ ಶತ್ರು ಅಂದರೆ ಇವತ್ತಿನ ಈ ಒಂದು ಮನೆಮದ್ದು. ಎಷ್ಟೇ ವರ್ಷಗಳಿಂದ ಸೇರಿಕೊಂಡಿರುವಂಥ ಕೊಬ್ಬಾಗಿರಲಿ, ಕೊಲೆಸ್ಟ್ರಾಲ್ ಆಗಿರಲಿ, ಎಷ್ಟೇ ಜೋತು ಬಿದ್ದಿರುವಂಥ ಹಠಮಾರಿ ಹೊಟ್ಟೆ ಆಗಿದ್ದರೂ ಕೂಡ, ಅದು ಅಲ್ಲದೆ ತೋಳು, ತೊಡೆ, ಸೊಂಟದ ಭಾಗದ ಆ ಒಂದು ಫ್ಯಾಟ್ ಏನಿರುತ್ತೆ ಅದನ್ನು ತುಂಬ ಸುಲಭವಾಗಿ ಮಂಜಿಗಿಂತಲೂ ಫಾಸ್ಟಾಗಿ ಕರಗಿಸಲು ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇನ್ನು ನಾನು ಹೇಳಿದಂಥ ವಿಧಾನದಲ್ಲಿ ಈ ಒಂದು ಮನೆಮದ್ದನ್ನು ಬಿಡದೇ ಒಂದು ವಾರಗಳವರೆಗೆ ಮಾಡಿ ನೋಡಿ, ರಿಸಲ್ಟ್ ಅಂತೂ ಪಕ್ಕ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಂಟರಿಂದ ಹತ್ತು ಕೆ ಜಿಯಷ್ಟು ತೂಕವನ್ನು ಆರಾಮಾಗಿ ಇಳಿಸ್ಕೋಬೋದು. ಯಾವುದೇ ಡಯಟು ಎಕ್ಸಸೈಜು ಏನು ಮಾಡ್ದೇ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವುದೇ ಒಂದು ರೆಮಿಡಿ ಆಗಿದ್ದರೂ ಕೂಡ ನಾವು ಅದನ್ನು ಬಿಡದೇ ಟ್ರೈ ಮಾಡೋದ್ರನ್ನೇ ಅಲ್ವಾ ಅದರ ರಿಸಲ್ಟು ನಮಗೆ ಗೊತ್ತಾಗೋದು. ಒಂದು ದಿನ ಮಾಡಿ ಬಿಟ್ಟರೆ ಖಂಡಿತವಾಗ್ಲೂ ಅದರಿಂದ ಯಾವುದೇ ಒಂದು ಎಫೆಕ್ಟು ನಮಗೆ ಸಿಗೋದಿಲ್ಲ. ಬಿಡದೇ ಒಂದು ವಾರಗಳವರೆಗೆ ಇದನ್ನು ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ಇದು ನೀಡುತ್ತೆ. ನೀವು ನೂರು ಕೆ ಜಿ ಇದ್ದರೂ ಕೂಡ ಎಪ್ಪತ್ತರಿಂದ ಎಂಬತ್ತು ಕೆ ಜಿವರೆಗೂ ನಿಮ್ಮ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ನೋಡಿ, ಮೊದಲನೇದಾಗಿ ನಮಗೆ ಬೇಕಾಗಿರುವಂಥ ಪದಾರ್ಥ ಅಂದರೆ ಅದು ವೀಳ್ಯದೆಲೆ. ವೀಳ್ಯದೆಲೆಯಲ್ಲಿ ತುಂಬ ಹೇರಳವಾಗಿ ಫೈಬರ್ ಅಂಶ ಅದು ಸಿಗ್ತಾ ಹೋಗುತ್ತೆ. ಜೊತೆಗೆ ಇದು ಒಂದು ಒಳ್ಳೆ ಆಯುರ್ವೇದಿಕ್ ಮೆಡಿಸಿನ್ ಆಗು ಕೂಡ ಕೆಲಸ ಮಾಡುತ್ತೆ. ನಮ್ಮ ಆರೋಗ್ಯ ವೃದ್ಧಿಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಇನ್ನು ಇದು ನಮ್ಮ ಹಸಿವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಪರೀತವಾಗಿ ಹೆಚ್ಚಾಗಿರುವಂಥ ಹೊಟ್ಟೆ, ತೊಡೆ, ತೋಳು ಮತ್ತು ಸೊಂಟದ ಭಾಗನ ಕೊಬ್ಬನ್ನು ತುಂಬ ಫಾಸ್ಟಾಗಿ ಕರಗಿಸಲು, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡಲಿಕ್ಕೆ ತುಂಬ ಒಂದು ಯೂಸ್ ಆಗುತ್ತೆ ವೀಳ್ಯದೆಲೆ. ಅದರ ನಂತರ ಮತ್ತೊಂದು ಮುಖ್ಯವಾದಂಥ ಪದಾರ್ಥ ಅಂದರೆ ಅದು ಶುಂಠಿ ಅಂತಲೇ ಹೇಳ್ಬೋದು. ಶುಂಠಿ ಏನಿರುತ್ತೆ ಇದು ತುಂಬ ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ತುಂಬ ಹಸಿವೆ ಆಗ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಒಂದು ಕ್ಯಾಲೋರೀಸ್ ಏನಿರುತ್ತೆ ಅದನ್ನು ಬರ್ನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆ, ತೊಡೆ, ತೋಳು, ಸೊಂಟದ ಸುತ್ತಳತೆಯಲ್ಲಿ ಏನು ಕೊಬ್ಬು ಹೆಚ್ಚಾಗಿರುತ್ತೆ ಅದನ್ನು ತುಂಬ ಫಾಸ್ಟಾಗಿ ಕಡಿಮೆ ಮಾಡೋದಕ್ಕೆ, ಅದನ್ನು ಒಂದು ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಪ್ರತಿದಿನದ ನಮ್ಮ ಆಹಾರದಲ್ಲಿ ನಾವು ಸ್ವಲ್ಪ ಹಸಿ ಶುಂಠಿಯನ್ನು ಈ ರೀತಿ ಸೇರಿಸ್ಕೊಳ್ಳೋದ್ರಿಂದ ಅದು ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ವೃದ್ಧಿ ಮಾಡುತ್ತೆ. ಜೊತೆಗೆ ನಮ್ಮ ತೂಕವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹೇರಳವಾಗಿರುವಂಥ ದೇಹದ ಕೊಬ್ಬನ್ನು ಕೂಡ ಕರಗಿಸೋದಕ್ಕೂ ಕೂಡ ತುಂಬಾ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಶುಂಠಿ ಏನಿತ್ತು ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ಈ ರೀತಿ ತೊಳೆದು ನಂತರ ಅದನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾನಿಲ್ಲಿ ಕಟ್ ಮಾಡಿ ತೊಗೋತಾ ಇದ್ದೀನಿ. ಖಂಡಿತವಾಗ್ಲೂ ಶುಂಠಿಯನ್ನು ನಾವು ನಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಒಂದು ಅರ್ಧ ಇಂಚಾದರೂ ಸೇರಿಸ್ಕೊಳ್ಳೋದ್ರಿಂದ ವಿಪರೀತವಾದಂತಹ ಒಂದು ಉಪಯೋಗವನ್ನು ಇದು ನಮ್ಮ ದೇಹಕ್ಕೆ ನೀಡ್ತಾ ಹೋಗುತ್ತೆ. ನಂತರ ಒಂದು ಎಂಟರಿಂದ ಹತ್ತು ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಇದು ಸಹ ನಮ್ಮ ದೇಹದಲ್ಲಿ ಸೇರಿಸ್ಕೊಂಡಿರುವಂಥ ಒಂದು ಆ ಫ್ಯಾಟ್, ಕೊಬ್ಬಿನಾಂಶ ಏನಿರುತ್ತೆ ಅದನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ಜೀರಿಗೆ ಎಲ್ರಿಗೂ ಗೊತ್ತಿದೆ, ಒಂದು ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ, ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೇನೆ ಗ್ಯಾಸು, ಅಸಿಡಿಟಿ ಈ ರೀತಿ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳೇನಿರುತ್ತೆ ಅದನ್ನು ಆಗದಂತೆ ತಡೆಗಟ್ಟುತ್ತೆ. ಜೊತೆಗೆ ಹೆಚ್ಚಾಗಿ ಇರುವಂಥ ಗ್ಯಾಸ್ಟ್ರಿಕ್ ಅಸಿಡಿಟಿ ಈ ರೀತಿ ಏನಾದರೂ ಆಗಿತ್ತು ಅಂದರೆ ಅದನ್ನು ಸಹ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಒಂದು ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದಿಷ್ಟು ಪದಾರ್ಥಗಳನ್ನು ಅಂದರೆ ಶುಂಠಿ, ಜೀರಿಗೆ ಮತ್ತು ಕಾಳುಮೆಣಸು ನಾನು ಒಂದು ಕುಟಾಣಿಲಿ ಹಾಕಿಬಿಟ್ಟು ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡು ತೊಗೊಂಡಿದ್ದೀನಿ. ನೀವು ಹಾಗೆ ಕೂಡ ಹಾಕ್ಕೋಬೋದು, ಆದರೆ ಎಫೆಕ್ಟಿವ್ ಆದಂಥ ರಿಸಲ್ಟ್ ಬೇಕು ಅಂದರೆ ಈ ರೀತಿ ಕುಟ್ಟಿ ತೊಗೊಳ್ಳೋದ್ರಿಂದ ಅದರ ಔಷಧಿಯ ಗುಣಗಳು ನಮ್ಮ ದೇಹಕ್ಕೆ ಹೆಚ್ಚಾಗಿ ಸಿಗತ್ತೆ ಅಂಥೇಳಿ ಅಷ್ಟೇ. ನಂತರ ಈ ಕಡೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಈ ರೀತಿ ಬಿಸಿ ಆಗಬೇಕು, ಅಂದರೆ ಕುದಿಲಿಕ್ಕೆ ಶುರುವಾಗಬೇಕು. ಆ ಸಮಯದಲ್ಲಿ ನಾವು ಕುಟ್ಟಿಟ್ಕೊಂಡಿದ್ದೀವಲ್ಲ ಶುಂಠಿ, ಜೀರಿಗೆ, ಕಾಳುಮೆಣಸಿನ ಒಂದು ಮಿಶ್ರಣ ಏನಿರುತ್ತೆ ಅದಷ್ಟನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನಂತರ ಎರಡು ವೀಳ್ಯದೆಲೆನ ತೊಗೋತಾ ಇದ್ದೀನಿ. ನಾನಿಲ್ಲಿ ಒಬ್ಬರಿಗೆ ಮಾಡ್ತಾ ಇರೋದ್ರಿಂದ ಎರಡಾದರೆ ಸಾಕಾಗತ್ತೆ. ಜಾಸ್ತಿ ಜನಕ್ಕೆ ಇಬ್ಬರು ಮೂರು ಜನಕ್ಕೆ ಅಂದರೆ ಒಬ್ಬರಿಗೆ ಎರಡನ್ನು ತೊಗೋಬೇಕು, ಜಾಸ್ತಿ ಜನಕ್ಕೆ ಅಂದರೆ ಅದರ ಡಬಲನ್ನು ನೀವಿಲ್ಲಿ ತೊಗೋಬೇಕಾಗತ್ತೆ. ನೋಡಿ, ಎರಡು ವೀಳ್ಯದೆಲೆನ ಈ ರೀತಿ ಮೊದಲು ತೊಳ್ಕೊಬೇಕು. ತೊಳೆದಿರೋಂಥ ವೀಳ್ಯದೆಲೆನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಕಿಬಿಟ್ಟು ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ನಾವೇನು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀವಲ್ಲ ಅದು ಒಂದು ಗ್ಲಾಸಿಗೆ ಬರಬೇಕು, ಅಂದರೆ ಅರ್ಧ ಗ್ಲಾಸಷ್ಟು ನೀರು ಕಡಿಮೆ ಆಗಬೇಕು. ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ನಾವು ಹಾಕಿರೋಂಥ ಎಲ್ಲ ಒಂದು ಪದಾರ್ಥಗಳ ಅಂಶ ನೀರಲ್ಲಿ ಬಿಡುತ್ತೆ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಬಿಸಿ ಬಿಸಿಯಾಗಿರುವಂಥ ಸಮಯದಲ್ಲೇ ಕುಡಿಬೇಕು. ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ, ಆ ರೀತಿ ಬಿಸಿ ಬಿಸಿಯಾಗಿರಬೇಕು. ಆ ಒಂದು ಬಿಸಿ ಬಿಸಿಯಾಗಿರುವಂಥ ಈ ಒಂದು ಕಷಾಯವನ್ನು ನಾವು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಗೆ ಈ ಒಂದು ಕಷಾಯವನ್ನು ಪ್ರತಿದಿನ ಕುಡಿತಾ ಬರಬೇಕು. ಇದನ್ನು ಹಾಗೆ ಕೂಡ ಕುಡಿಬೋದು. ಇನ್ನು ಸ್ವಲ್ಪ ಇದನ್ನು ಎಫೆಕ್ಟಿವ್ ಆಗಿ ಮಾಡ್ಕೊಳ್ಳೋದಕ್ಕೆ ನಾವು ಇದರೊಟ್ಟಿಗೆ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕು. ನಿಂಬೆಹಣ್ಣು ಹಾಕೋದ್ರಿಂದ ಖಂಡಿತವಾಗ್ಲೂ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ಫಾಸ್ಟಾಗಿ ಇದು ವರ್ಕ್ ಆಗುತ್ತೆ. ಜೊತೆಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಏನಾದರೂ ಆಗ್ತಾಯಿತ್ತು ಅಂದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ನಾಲ್ಕೈದು ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಬೇಕು. ನಿಮಗೆ ರುಚಿಗೆ ಬೇಕಿತ್ತು ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಕಾಲು ಟೀ ಸ್ಪೂನಷ್ಟು ಬೆಲ್ಲ ಸೇರಿಸ್ಕೋಬೋದು. ಅಥವಾ ಜೇನುತುಪ್ಪ ಸೇರಿಸ್ಕೋತೀವಿ ಅಂದರೆ ಇದು ತುಂಬ ಬಿಸಿ ಇರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಾಗಬೇಕು. ತುಂಬ ಬಿಸಿ ಇರುವಂಥ ಸಮಯದಲ್ಲಿ ಜೇನುತುಪ್ಪ ಸೇರಿಸ್ಕೊಳ್ಬಾರ್ದು. ಉಗುರು ಬೆಚ್ಚಗಾದಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಜೇನುತುಪ್ಪ ಕೂಡ ಸೇರಿಸ್ಕೋಬೋದು. ಜೇನುತುಪ್ಪ ಸೇರಿಸ್ಕೊಳ್ಳೋದ್ರಿಂದ ಅದು ಕೂಡ ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅಥವಾ ನಾವು ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಇಲ್ಲ ಸ್ವಲ್ಪ ಬೆಲ್ಲ ಸೇರಿಸ್ಕೋತೀವಿ ಅಂದರೆ ಬೆಲ್ಲ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ಇದು ಹಾಗೇ ರುಚಿಯಾಗಿರುತ್ತೆ, ಹಾಗೇ ನೀವು ಇದನ್ನು ಕುಡಿಬೋದು. ನಾನು ಮೊದಲೇ ಹೇಳಿದಾಗೆ ಇದನ್ನು ಕುಡಿಯುವಂಥ ಸಮಯದಲ್ಲಿ ಇದು ಸ್ವಲ್ಪ ಬಿಸಿಯಾಗಿಯೇ ಇರಬೇಕು. ನಾವು ಕಾಫಿ ಟೀ ಕುಡಿತೀವಲ್ಲ ಆ ರೀತಿಯಾಗಿ ಬಿಸಿ ಬಿಸಿಯಾಗಿರುವಂಥದ್ದನ್ನು ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರಬೇಕು. ಬೆಳಗಿನ ಖಾಲಿ ಹೊಟ್ಟೆಗೇ ಈ ಒಂದು ಡ್ರಿಂಕನ್ನು ಕುಡಿಬೇಕು. ಇದಾದ ಒಂದು ಗಂಟೆ ಅಥವಾ ಒಂದೂವರೆ ಗಂಟೆಗಳ ನಂತರ ನಾವು ಬೆಳಗಿನ ತಿಂಡಿಯನ್ನು ತಿಂತಾ ಬರಬೇಕು. ಈ ರೀತಿ ಪ್ರತಿದಿನ ಬಿಡದೇ ನೀವು ಒಂದು ವಾರಗಳವರೆಗೆ ಇದನ್ನು ರೆಗ್ಯುಲರಾಗಿ ಮಾಡಿ ನೋಡಿ, ಒಂದು ಅದ್ಭುತವಾದಂಥ ರಿಸಲ್ಟನ್ನು ನಿಮಗೆ ಇದು ನೀಡಲಿಕ್ಕೆ ಶುರುವಾಗುತ್ತೆ. ಇನ್ನು ಸುಮಾರು ವರ್ಷಗಳೇ ಆಗೋಗಿದೆ, ಹೊಟ್ಟೆಯ ಭಾಗ ವಿಪರೀತವಾಗಿ ಮುಂದೆ ಬಂದಿದೆ, ಜೋತು ಬಿದ್ದಿದೆ, ತೊಡೆ ತೋಳು ಸೊಂಟದ ಕೊಬ್ಬು ಹೆಚ್ಚಾಗಿದೆ, ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗ್ತಾ ಇದೆ. ಯಾವುದೇ ಒಂದು ರೆಮಿಡಿ ಅಥವಾ ಡಯಟ್ ಎಕ್ಸಸೈಸ್ ಏನು ಮಾಡಿದ್ರೂ ಕಡಿಮೆ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಬಿಡದೇ ಇದನ್ನು ಒಂದು ವಾರ ಹದಿನೈದು ದಿನ ಮಾಡಿ ನೋಡಿ, ಒಂದು ಅದ್ಭುತವಾದಂಥ ರಿಸಲ್ಟನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಈ ರೀತಿ ತೊಂದರೆಗಳಿದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.